ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತೊಂದು ಅವಲಕ್ಕಿ, ಮಾವಿನಕಾಯ್ದು ಅವಲಕ್ಕಿ ಪೋಹ ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಸೂಪರಾಗಿ ಬೇಗ ಬೇಗ ಕ್ವಿಕ್ಕಾಗಿ ಆಗ್ಬಿಡುತ್ತೆ. ಈಗ ನಾನು ಇದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮಾವಿನಕಾಯಿ ಅಷ್ಟು ತೊಗೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಕಪ್ಪು ಮೀಡಿಯಮ್ ಅವಲಕ್ಕಿ ತೊಗೊಂಡು ನೆನೆಸಿ ತೊಳೆದು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಕಾದ್ಮೇಲೆ ಸಾಸಿವೆ ಹಾಕೋಣ. ಬೇಗ ಆಗ್ಬಿಡುತ್ತೆ ಇದು. ಮಾವಿನಕಾಯಿದು ಮಾಡ್ತಾ ಇರೋದಲ್ವ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಮಾವಿನಕಾಯಿ ಸೀಸನಲ್ಲಿ ಮಾಡ್ಕೋಬೋದು. ನಿಂಬೆಹಣ್ಣು ಇದ್ದಾಗ ಮಾವಿನಕಾಯಿ ಯೂಸ್ ಮಾಡ್ಕೋಬೋದು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ನಂತರ ನಾವು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಬರೋಣ. ಎಲ್ಲ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಇದು ಹುಳಿ ಹುಳಿ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ಈಗ. ಬೇಗ ತಟ್ಟಂತ 5 ನಿಮಿಷಕ್ಕೆ ಮಾಡ್ಕೋಬೋದೆಲ್ಲ ರೆಡಿ ಆದರೆ. ಬೇಗ ಬೇಗ ಉಪ್ಪಿಟ್ಟು ರೆಡಿ ಆಗೋದು ಅಂತಂದರೆ ಅವಲಕ್ಕಿ ಪೋಹ ಬೇಗ ರೆಡಿ ಆಗಿಬಿಡುತ್ತೆ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. 5 ನಿಮಿಷಕ್ಕೆಲ್ಲ ಮಾಡ್ಕೊಂಬಿಡ್ಬೋದು. ಟೇಸ್ಟಿಯಾಗಿರುತ್ತೆ ಮಾತ್ರ, ರುಚಿಯಾಗಿರುತ್ತೆ. ಈಗ ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಬೇಗ ಫ್ರೈ ಆಗಿಬಿಡುತ್ತೆ. ಈರುಳ್ಳಿ ಎಲ್ಲ ಎಲ್ಲ ಡ್ರೈ ಆಗಬೇಕು, ಚೆನ್ನಾಗಿ ಕೆಂಪಗೆ ಬಾಡಿಸ್ಕೋಬೇಕು ಎಣ್ಣೆ ಒಳಗೆ. ಹಸಿ ವಾಸನೆ ಎಲ್ಲ ಹೋಗಬೇಕು ಮತ್ತು ಫ್ರೈ ಆಗಬೇಕು ಈರುಳ್ಳಿನ. ಅಲ್ಲಿವರೆಗೂ ನಾವು ಇದನ್ನು ಬಾಡಿಸ್ಕೊಳ್ಳೋಣ, ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಮಾವಿನಕಾಯಿ ಸೀಸನ್ನಲ್ಲಿ ಇದನ್ನು ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಮಾವಿನಕಾಯಿ ಎಲ್ಲ ಈಗೆಲ್ಲ ಸಿಗ್ತಾಯಿದೆ ಇನ್ನೂ. ಅರಿಶಿನ ಹಾಕಿದ್ದೀನಿ ಈಗ. ಅದನ್ನು ನೆಕ್ಸ್ಟ್ ಫ್ರೈ ಮಾಡೋಣ. ಇವಾಗ ಅರಿಶಿನ ಹಾಕಾಯಿತು. ನೆಕ್ಸ್ಟ್ ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಮತ್ತೆ ಕೈ ಆಡ್ಸೋಣ ಸ್ವಲ್ಪ. ಎಲ್ಲ ಚೆನ್ನಾಗೆಲ್ಲ ಎಣ್ಣೆ ಒಳಗೆಲ್ಲ ಫ್ರೈ ಆಗಬೇಕು ನಾವು ಇದನ್ನು. ನೆಕ್ಸ್ಟ್ ನಾವು ಇದಕ್ಕೆ ಮಾವಿನಕಾಯಿ ತುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬೇಕು ನಾವೀಗ. ಒಂದು ಅರ್ಧ ಹೋಳು ಅರ್ಧ ಆದರೆ ಸಾಕು ಮಾವಿನಕಾಯಿ. ಸ್ವಲ್ಪ ಒಂದು ಕಪ್ಪಷ್ಟು ತುರಿದಿಟ್ಕೊಂಡ್ರೆ ಸಾಕು. ಇಲ್ಲಿ ನಾನು ಸ್ವಲ್ಪ ಮಾಡ್ತಾ ಇರೋದಿಲ್ಲ, ಒಂದು ಕಪ್ಪು ಒಂದು ಕಪ್ಪಷ್ಟು ಅವಲಕ್ಕಿ ಮಾಡ್ತಿರೋದು. ಒಂದು 2 ಸ್ಪೂನ್ ಟೇಬಲ್ ಸ್ಪೂನಷ್ಟು ತುರಿದಿರೋ ಮಾವಿನಕಾಯಿನ ಬಳಸ್ತಾ ಇದ್ದೀನಿ ಇವಾಗ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದೆ. ಈಗ ನೆಕ್ಸ್ಟ್ ನಾನು ಮಾವಿನಕಾಯಿ ತುರಿದಿರೋದು ಹಾಕ್ತಾಯಿದ್ದೀನಿ ನೋಡಿ. ಮಾವಿನಕಾಯಿ ಇದನ್ನು ಹಿಂಗೆ ಟೇಬಲ್ ಸ್ಪೂನಲ್ಲಿ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಾವಿನಕಾಯಿ ಹಾಕಿದ ಮೇಲೆ ನಾವು ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಎಣ್ಣೆ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಎಣ್ಣೆ ಬಿಟ್ಕೊಂಡು ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಮಾವಿನಕಾಯಿ ಹಸಿ ವಾಸನೆ ಹೋಗಬೇಕು, ರಾ ಸ್ಮೆಲ್ಲೆಲ್ಲ ಹೋಗ್ಬೇಕದು. ಆವಾಗಲೇ ಟೇಸ್ಟ್ ಬರೋದು ಮಾವಿನಕಾಯಿದು.
ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿಟ್ಟು, ಮಾವಿನಕಾಯಿ ಪೋಹ, ಮಾವಿನಕಾಯಿ ಪುಳಿಯೋಗರೆ ಎಲ್ಲ ಮಾಡ್ಕೊಂಬಿಡ್ಬೇಕು. ಆವಾಗ ತುಂಬ ಟೇಸ್ಟಾಗಿರುತ್ತೆ. ನಮ್ಮ ವಿಡಿಯೋದಲ್ಲಿ ಮಾವಿನಕಾಯಿ ಪುಳಿಯೋಗರೆನೂ ಇದೆ ನೋಡಿ, ನಮ್ಮ ಕಲ್ಪತರು ಚಾನಲಲ್ಲಿ ತುಂಬ ಚೆನ್ನಾಗಿದೆ. ಅದು ಎಷ್ಟು ದಿವಸ ಬೇಕಾದ್ರೂ ಇಟ್ಕೋಬೋದು, ಆ ಥರ ಇದೆ. ಹುಣಸೆಹಣ್ಣು ಬಳಸ್ದಂಗೆ ಮಾಡೋದು ನೋಡಿ. ಇಲ್ಲಿ ಚೆನ್ನಾಗೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೊಂತು, ಮಾವಿನಕಾಯಿ ಎಲ್ಲ ಚೆನ್ನಾಗಿದಾಯ್ತು, ಬಾಡ್ತು. ಈಗ ನಾವೀಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕೋಣ. ಇವಾಗ ಅದಕ್ಕೆ ಒಂದು 2 ಸ್ಪೂನಷ್ಟು ಬೆಲ್ಲ ಹಾಕೋಣ. ಹುಳಿ ಸಿಹಿ ಎಲ್ಲ ಚೆನ್ನಾಗಿರ್ತದೆ ಬೆಲ್ಲ ಹಾಕಿದ್ರೆ. ಸಕ್ಕರೆ ಬೇಕಾದ್ರೆ ಹಾಕ್ಕೋಬೋದು, ನಾನು ಬೆಲ್ಲ ಹಾಕ್ತಾಯಿದ್ದೀನಿ ಇಲ್ಲಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಅವಲಕ್ಕಿನ ಮಿಕ್ಸ್ ಮಾಡೋಣ. ಇವಾಗ ನೆನೆಸಿಟ್ಕೊಂಡಿರ್ತೀವಲ್ಲ ಅವಲಕ್ಕಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕಲಸಿದ್ರೆ ಆಯ್ತು. ಇದು ಅವಲಕ್ಕಿ ಮಾವಿನಕಾಯಿ ಅವಲಕ್ಕಿ ಪೋಹ ರೆಡಿ ಆಗುತ್ತೆ. ಮಕ್ಕಳಿಗೆ ಟಿಫನಿಗೆ ಬೇಗ ರೆಡಿ ಮಾಡ್ಬೋದು. ಸ್ಕೂಲ್ಗೆ ಹೋಗೋರಿಗೆ ಮತ್ತು ಕೆಲ್ಸಕ್ಕೆ ಹೋಗೋರಿಗೂ ತಟ್ಟಂತ ಬೇಗ ಏನಪ್ಪ ಮಾಡೋದು ಅಂತಂದಾಗ ಇದು ತಕ್ಷಣ ಮಾಡ್ಕೋಬೋದು. 5 ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ ನೋಡಿ. ಎಲ್ಲ ರೆಡಿ ಆಯ್ತು ಇವಾಗ ಅವಲಕ್ಕಿ. ಇದು ಮಾವಿನಕಾಯಿ ಅವಲಕ್ಕಿ ಪೋಹ, ಅವಲಕ್ಕಿ ಉಪ್ಪಿಟ್ಟು ಟೇಸ್ಟಿಯಾಗಿ ಬಿಸಿ ಬಿಸಿ ಚೆನ್ನಾಗಾಯಿತು. ಈಗ ಕೊತ್ತಂಬರಿ ಸೊಪ್ಪೆ ಹಾಕಿ ಮೇಲ್ಗಡೆ ಅಲಂಕಾರಕ್ಕೆ ಹಾಕ್ಕೊಳ್ಳೋಣ, ಗಮ್ ಅನ್ನತ್ತೆ. ಈಗ ನಾವು ಸರ್ವಿಂಗ್ಗೆ ಹಾಕ್ಕೊಳ್ಳೋಣ, ಸರ್ವಿಂಗ್ ಮಾಡೋಣ. ನೋಡಿ ಅವಲಕ್ಕಿದು ತುಂಬ ಟೇಸ್ಟಾಗಿದೆ. ಅವಲಕ್ಕಿದು ಅವಲಕ್ಕಿ ಪೋಹ, ಅವಲಕ್ಕಿ ಮಾವಿನಕಾಯಿ ಅವಲಕ್ಕಿ ಪೋಹ ಸಖತ್ತಾಗಿದೆ, ಟೇಸ್ಟಾಗಿ. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಕಾಮೆಂಟ್ಸ್ ಮಾಡಿ. Okay, bye.